ಬಲೋ ಭಾರತ್ ಮಾತಾ ಕೆ. ಈ ದಿನ ಅಂಬ್ಲಿಕಲ್ ಶಾಲೆಯ ಆವರಣದಲ್ಲಿ SITHA FOUNDATION ಮುಳಬಾಗಲು ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಇದೇ ಗ್ರಾಮದ ಇದೇ ಪಂಚಾಯಿತಿಯ ಎಂ ರಾಮಾಪುರ ಗ್ರಾಮದವರಾಗಿರ್ತಕ್ಕಂಥವರು, ಇವರು ಹೊರದೇಶದಲ್ಲಿ ನೆಲೆಸಿದ್ದಾರೆ. ನಮ್ಮ ಅಂಬ್ಲಿಕಲ್ ಶಾಲೆಯಲ್ಲಿ ಇದು ಎರಡನೇ ವರ್ಷ ಶಾಲಾ ಮಕ್ಕಳಿಗೆ ಲೇಖನ ಸಾಮಗ್ರಿಗಳು ಹಾಗೂ ಕ್ರೀಡಾ ಸಾಮಗ್ರಿಗಳನ್ನು ಉಚಿತವಾಗಿ ಈ SITHA FOUNDATION ಸಂಸ್ಥಾಪಕ ಅಧ್ಯಕ್ಷರ ಒಂದು ಸಮ್ಮುಖದಲ್ಲಿ ಸಮ್ಮುಖ ಅವರು ಗೈರು ಹಾಜರಿಯಲ್ಲಿ ಈ ಫೌಂಡೇಶನ್ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಕಿರಣ್ ಅವರು ಮಾರಂಡಹಳ್ಳಿ ಅವರು, ಹಾಗೆ ಕೃಷ್ಣ ಅವರು ಮಾರಂಡಹಳ್ಳಿ ಅವರು, ಅನಿಲ್ ಕುಮಾರ್ ಅವರು ಮಾರಂಡಹಳ್ಳಿಯವರು, ಚಲಪತಿ ಅವರು ಮಾರಂಡಹಳ್ಳಿಯವರು, ವಿನೋದ್ ಕುಮಾರ್ ಅವರು ಮಾರಂಡಹಳ್ಳಿಯವರು, ಇವರು ಆ ಸೀತಾ ಫೌಂಡೇಶನ್ಗೆ ಸದಸ್ಯರಾಗಿರ್ತಾರೆ. ಇವರೆಲ್ಲ ಕೂಡ ಇವತ್ತು ನಮ್ಮ ಶಾಲೆ ಹತ್ರ ಬಂದು ನಿಮಗೆ ಬಹಳ ಉಪಯುಕ್ತವಾಗಿ ಬೇಕಾಗಿರ್ತಕ್ಕಂಥ ಲೇಖನ ಸಾಮಗ್ರಿಗಳು ಹಾಗೂ ಕ್ರೀಡಾ ಸಾಮಗ್ರಿಗಳನ್ನು ವಿತರಿಸೋದಕ್ಕೆ ಬಂದಿದ್ದಾರೆ. ಇವ್ರಿಗೆಲ್ರಿಗೂ ನಾವು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೇನೆ ಈ ಒಂದು ಕಾರ್ಯಕ್ರಮಕ್ಕೆ ಅಂಬ್ಲಿಕಲ್ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಚಂದ್ರಪ್ಪ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆಯೇ ರೆಡ್ಡಪ್ಪನವರು ಬಿಲ್ ಕಲೆಕ್ಟರ್ ಆಗಿರ್ತಕ್ಕಂಥ ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮತ್ತೊಮ್ಮೆ ಶ್ರೀಯುತ ಕಿರಣ್ ಅವರು ಮಾರಂಡಹಳ್ಳಿ ಅವರಿಗೆ ಆದರದ ಸ್ವಾಗತ. ಯಾರಿಲ್ವಾ? ಹ್ಮ್ ಕೃಷ್ಣನವ್ರಿಗೂ ಆದರದ ಸ್ವಾಗತ. ಅನಿಲ್ ಕುಮಾರ್ ಅವ್ರಿಗೆ ಆದರದ ಸ್ವಾಗತ. ಚಲಪತಿ ಅವ್ರಿಗೂ ಆದರದ ಸ್ವಾಗತ. ವಿನೋದ್ ಅವ್ರಿಗೂ ಆದರದ ಸ್ವಾಗತ. ಈ ಒಂದು ಕಾರ್ಯಕ್ರಮಕ್ಕೆ ಸುಬ್ರಹ್ಮಣ್ಯ ಅವರು ಯಲವಳ್ಳಿಯಿಂದ ಬಂದಿದ್ದಾರೆ, ಅವರು ಸದಸ್ಯರು, ಅವ್ರಿಗೂ ಕೂಡ ಆದರದ ಸ್ವಾಗತ. ಹಾಗೇನೆ ನಮ್ಮ ಎಸ್ ಡಿ ಎಂ ಸಿ ಸದಸ್ಯರಾಗಿರ್ತಕ್ಕಂಥ ತಿಪ್ಪಣ್ಣವರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೇನೆ ಈ ಶಾಲೆಯ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಯುತ ಅಶೋಕ್ ಸರ್ ಇದ್ದಾರೆ, ಅವ್ರಿಗೂ ಕೂಡ ಆದರದ ಸ್ವಾಗತ. ಹಾಗೇನೆ ಗೋವಿಂದರಾಜ್ ಸರ್ ಇದ್ದಾರೆ, ಅವ್ರಿಗೂ ಕೂಡ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಈ ಒಂದು ಸರಳ ಕಾರ್ಯಕ್ರಮದಲ್ಲಿ ಅಂಬ್ಲಿಕಲ್ ಗ್ರಾಮ ಪಂಚಾಯಿತಿಯ ಎಲ್ಲ ಶಾಲೆಗಳಿಗೂ ಈ SITHA FOUNDATION ಕಡೆಯಿಂದ ಈ ಒಂದು ಲೇಖನ ಸಾಮಗ್ರಿಗಳು ಮತ್ತು ಕ್ರೀಡಾ ಸಾಮಗ್ರಿಗಳನ್ನು ಅವರು ವಿತರಿಸ್ತಾ ಇದ್ದಾರೆ. ಅವರು ಮುಂದೆ ಇನ್ನೂ ಹೆಚ್ಚಿನ ಒಂದು ಶಾಲೆಗಳಿಗೆ, ಮಕ್ಕಳಿಗೆ ಉಪಯೋಗ ಆಗ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಡೆಸ್ತಕ್ಕಂಥ ಒಂದು ಶಕ್ತಿ ಅವರಿಗೆ ಆ SITHA FOUNDATION ಸಂಸ್ಥಾಪಕ ಅಧ್ಯಕ್ಷರು ಮತ್ತು ಅವರ ಸದಸ್ಯರುಗಳಿಗೆ ದೇವರು ಒಂದು ಒಳ್ಳೆಯ ಒಂದು ಶಕ್ತಿ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೃತ್ಪೂರ್ವಕವಾಗಿ ಅವರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯವಾಗಿ ಕ್ರೀಡಾ ಸಾಮಗ್ರಿಗಳು ಬೇಕು. ಆಟದ ಜೊತೆಗೆ ಪಾಠನೂ ಬೇಕು, ಪಾಠದ ಜೊತೆಗೆ ಆಟನೂ ಬೇಕು. ವಿದ್ಯಾರ್ಥಿಗಳಲ್ಲಿ ದೈಹಿಕ ಸಾಮರ್ಥ್ಯವನ್ನು ಏನು ಅವರ ಬುದ್ಧಿಶಕ್ತಿ ಚುರುಕಾಗೋದಕ್ಕೆ ಕ್ರೀಡೆಗಳು ಬಹಳ ಮುಖ್ಯ. ಇವತ್ತಿನ ದಿನಗಳಲ್ಲಿ ಶಾಲೆಗಳ ಹತ್ರ ಆ ಕ್ರೀಡೆಗಳನ್ನು ನಡೆಸೋದಕ್ಕೆ ನಮಗೆ ಪುರುಸತ್ತಾಗ್ತಾ ಇಲ್ಲ, ಬಿಡುವಾಗ್ತಾ ಇಲ್ಲ. ಯಾಕೆಂತಂದ್ರೆ ಅಷ್ಟೊಂದು ವಿಷಯ ನಿಮ್ಮಲ್ಲಿ ಇರುತ್ತೆ. ನಾವು ಅದನ್ನು ಆ ಪಾಠಗಳ ಪ್ರವಚನಗಳನ್ನು ಮಾಡೋದ್ರಲ್ಲೇ ನಿರತರಾಗ್ಬಿಟ್ಟಿರ್ತೀರ. ಆದ್ರಿಂದ ಇನ್ನು ಮುಂದೆ ಅವರ ಒಂದು ಸಹಕಾರ, ನಮ್ಮ ಶಾಲೆಯಲ್ಲೂ ಕ್ರೀಡಾ ಸಾಮಗ್ರಿಗಳಿದ್ದಾವೆ, ಅವುಗಳನ್ನು ಆಡಿಸೋದಕ್ಕೆ ಮೈದಾನಗಳ ಕೊರತೆ ಇದೆ. ಬೇರೆ ಬೇರೆ ಒಂದು ತೊಂದರೆಗಳಿಂದ ಅದು ಕ್ರೀಡೆಗಳನ್ನು ಆಡಿಸೋದಕ್ಕೆ ಸ್ವಲ್ಪ ಹಿನ್ನಡೆ ಆಗ್ತಾ ಇದೆ ಶಾಲೆಗಳಲ್ಲಿ. ಈ ಒಂದು SITHA FOUNDATION ಅವರಿಗೆ ಈ ಒಂದು ಕಾರ್ಯಕ್ರಮವನ್ನು ನಿನ್ನೆ ತಾನೇ ಅವರು ಬಂದು ಹಿಂಗೆ ನಾಳೆ ಶಾಲೆಗೆ ಬಂದು ಲೇಖನ ಸಾಮಗ್ರಿಗಳು, ಕ್ರೀಡಾ ಸಾಮಗ್ರಿಗಳನ್ನು ಕೊಡ್ತೀವಿ ಅಂತ ಹೇಳಿದರು. ನನಗಂತೂ ತುಂಬ ಖುಷಿ ಆಯಿತು. ಇವತ್ತಿನ ದಿವಸ ನಿಮಗೂ ಕೂಡ ಖುಷಿ ಆಗ್ತಾ ಇದೆ ಅಂತೇಳಿ ನಾನು ಭಾವಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಇವರೆಲ್ಲ ಕೂಡ ನಮ್ಮ ಶಾಲೆಗೆ ಬಂದು ಈ ಕ ಸಾಮಗ್ರಿಗಳನ್ನು ವಿತರಿಸ್ತಾ ಇರೋದಕ್ಕೆ ಅವರಿಗೆ ಸಂಸ್ಥಾಪಕ ಅಧ್ಯಕ್ಷರಿಗೂ ಮತ್ತು ಸದಸ್ಯರಿಗೂ ಇಲ್ಲಿ ಬಂದಿರತಕ್ಕಂಥ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರು ಎಲ್ರಿಗೂ ತುಂಬ ಹೃದಯದ ಒಂದು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತಿನ ದಿವಸ ಏನು ನಮ್ಮ ಅಂಬ್ಲಿಕಲ್ ಗ್ರಾಮದಲ್ಲಿ ಅಂಬ್ಲಿಕಲ್ ಶಾಲೆಯಲ್ಲಿ ಈ ಒಂದು SITHA FOUNDATION ಮುಳಬಾಗಿಲರವರಿಂದ ಈ ಒಂದು ಲೇಖನ ಸಾಮಗ್ರಿಗಳು ವಿಶೇಷವಾಗಿ ಲೇಖನ ಸಾಮ ಸಾಮಗ್ರಿಗಳು ವಿಶೇಷವಾಗಿ ನೀಡಿರ್ತಾರೆ. ಸೊ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸಬೇಕು. ಮತ್ತು ಈ ಒಂದು ಫೌಂಡೇಶನ್ ಸಂಸ್ಥಾಪಕರಾದಂಥ ಸಂಪತ್ ಕುಮಾರ್ ಹಾಗೂ ಅವರ ತಂಡದವರಿಗೆ ಎಲ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಅರ್ಪಿಸಬೇಕು. ಈ ಈ ಒಂದು ಈ ಒಂದು ಸಂದರ್ಭದಲ್ಲಿ ವಿದ್ಯೆ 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 ಮತ್ತು ಕ್ರೀಡೆನ ಕ್ರೀಡೆ ಬಹಳ ಮುಖ್ಯವಾದದ್ದು. ವಿದ್ಯೆ ಎಷ್ಟು ಮುಖ್ಯವೋ ಕ್ರೀಡೆನೂ ಅಷ್ಟೇ ಮುಖ್ಯವಾಗಿರ್ತಕ್ಕಂಥದ್ದು. ಅದಕ್ಕೆ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಂಥವರಿಗೆ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಸೊ ಅದರಿಂದ ನೀವು ಸಹ ಕ್ರೀಡೆಯಲ್ಲಿ ಕ್ರೀಡೆ ಎಲ್ಲ ಕ್ರೀಡೆಯಲ್ಲೂ ಭಾಗವಹಿಸಿ ಉತ್ತಮ ಸಾಧನೆಯನ್ನು ಮಾಡಿದ್ರೆ ಈಗ ಗೌರ್ಮೆಂಟಿಂದ ಜಾಬ್ಸ್ ಕೂಡ ಕೊಡ್ತಾರೆ. ನಮ್ಮ ಟಿ ಪಿ ಎಸ್ ಅಲ್ಲೇ ಒಂದು ಇಬ್ಬರು ಮೂವರು ಇದ್ದಾರೆ ಈ ಕ್ರೀಡೆಯಲ್ಲಿ ಒಂದು ಸ್ವಲ್ಪ ವಿಜೇತರಾಗಿ ಬಂದಿರತಕ್ಕಂಥವ್ರು ಮೂರು ಜನ ಇದ್ದಾರೆ. ಸೊ ಅದರಿಂದ ನೀವು ಕೂಡ ಆ ರೀತಿ ಆಗಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸತಕ್ಕಂಥ ಮಾನ್ಯ ಮುಖ್ಯೋಪಾಧ್ಯಾಯರಿಗೆ ಸ್ವಾಗತವನ್ನು ಕೋರುತ್ತಾ ಮತ್ತು ಈ ಒಂದು SITHA FOUNDATION ಸಂಸ್ಥಾಪಕರಾದಂಥ ಸಿ ಸಂಪತ್ ಕುಮಾರ್ ಸಿ ಸಂಪತ್ ಕುಮಾರ್ ಅವರು ಈ ಒಂದು ದಾನಿಗಳು ಮತ್ತು ಧರ್ಮದರ್ಶಿಗಳು ಮತ್ತು ಬಡವರ ಬಂಧು, ದೀನ ದಲಿತರಿಗೆ ನೆರವಾಗ್ತಕ್ಕಂಥ, ಕಷ್ಟ ಸುಖಗಳಿಗೆ ಸ ಒಂದು ನೆರವನ್ನು ನೀಡ್ತಕ್ಕಂಥ ದೀನ ದೀನ ಬಡವರ ಬಂಧುರಾಗಿರ್ತಕ್ಕ ಸಂಪತ್ ಕುಮಾರ್ ಅವರು ವಿದೇಶದಲ್ಲಿ ಒಂದು ಸೇವೆಯನ್ನು ಮಾ ವಿದೇಶದಲ್ಲಿ ಇದ್ಕೊಂಡು ಇವತ್ತು ನಮ್ಮ ದೇಶದಲ್ಲಿ ನಮ್ಮ ಅದು ಅವರ ಒಂದು ವ್ಯಾಪ್ತಿಗೆ ಬರ್ತಕ್ಕಂಥ ಪಂಚಾಯಿತಿಯಲ್ಲಿ ಆ ಒಂದು ಒಂದು ಈ ಲೇಖನ ಸಾಮಗ್ರಿಗಳನ್ನು ಮಕ್ಕಳಿಗೆ ವಿತರಿಸಿದ್ರೆ ಅವ್ರಿಗೆ ಎಷ್ಟು ಸಹೃದಯ ಒಂದು ಮನಸ್ಸಿದೆ ಅನ್ನೋದು ಇವತ್ತು ಮಕ್ಕಳು ಅರ್ಥ ಮಾಡ್ಕೋಬೇಕು. ಒಂದು ಮಕ್ಕಳ ದೇವರ ಸಮಾನರಾಗಿರ್ತಕ್ಕ ಮಕ್ಕಳು ನೀವು ಅವರಿಗೆ ಒಂದು ಆಶೀರ್ವಾದವನ್ನು ನೀಡಬೇಕು. ಅವ್ರು ಇನ್ನಷ್ಟು ಆರೋಗ್ಯ ಸುಖವಾಗಿ ಆರೋಗ್ಯವನ್ನು ನೆಮ್ಮದಿ ತರಬೇಕು, ನೀವು ಅವ್ರಿಗೆ ಆಶೀರ್ವಾದ ಮಾಡಬೇಕು. ಮತ್ತು ಈ ಒಂದು ಅವರು ಮೊನ್ನೆ ತಾನೇ ಈಗಾಗಲೇ ಒಂದು ನೀವು ಮಕ್ಕಳು ಟಿವಿಗಳಲ್ಲಿ ಮೊಬೈಲ್ ನೋಡಿರ್ತೀರ, ಮೊನ್ನೆ ಟೂರ್ ಹೋಗಿದ್ದಾಗ ಮಕ್ಕಳು ಒಂದು ಮೂರು ಜನ ಮಕ್ಕಳು ತೀರೋಗಿದ್ರು. ಅವ್ರಿಗೂ ಸಹ ಅವರ ಅವರ ಒಂದು ಕೈಯಲ್ಲಿ ಆದಷ್ಟು ಸಹ ಅವ್ರಿಗೊಂದು ಆ ಮಕ್ಕಳ ಒಂದು ಕುಟುಂಬಗಳಿಗೆ ಆರ್ಥಿಕವನ್ನು ಸಹಾಯ ಮಾಡಿದ್ದಾರೆ, ದುಡ್ಡವನ್ನ ಕೊಟ್ಟು ಸಹಾಯ ಮಾಡಿದ್ರೆ ಮತ್ತೆ ಆ ಒಂದು ಅವನ್ನ ನೆನೆಸ್ಕೋಬೇಕು ಅಂತ. ಮತ್ತೆ ಇದೊಂದೇ ಅಲ್ಲ, ಒಂದು ದೇವಸ್ಥಾನಗಳು ಹಲವಾರು ಒಂದು ಹಳ ಹಳೆ ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡೋಕ್ಕೆ ಮತ್ತು ಹೊಸದಾಗಿ ಕಟ್ಟೋದಕ್ಕೆ ಅವರು ಒಂದು ಸಹಾಯ ಮಾಡಿದ್ದಾರೆ. ಆ ಒಂದು ಸಹಾಯವನ್ನು ಮಾಡಿ ಮತ್ತೆ ನೀವು ಮಾರಂಡಹಳ್ಳಿಯಲ್ಲಿ ಒಂದು ದೇವಸ್ಥಾನ ಕಟ್ಟಿದ್ದಾರೆ, ಮತ್ತೆ ನಮ್ಮೂರಲ್ಲಿ ಒಂದು ದೇವಸ್ಥಾನ ಕಟ್ಟಿದ್ದಾರೆ, ಎರಡು ದೇವಸ್ಥಾನಕ್ಕೆ ಸಹಾಯ ಮಾಡಿದ್ದಾರೆ. ಈತ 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 ಈ ಈ ರೀತಿಯಾಗಿ ಹಲವಾರು ದೇವಸ್ಥಾನಕ್ಕೆ ಸಹಾಯವನ್ನು ಮಾಡಿದ್ದಾರೆ, ಮುಂದೆನೂ ಕೂಡ ಮಾಡ್ತಾರೆ. ಮತ್ತು ಈ ಒಂದು ಒಂದು ಸಂಸ್ಥೆಯನ್ನು ಇವರು ಈ ಒಂದು ಸಂಸ್ಥೆಯ ಸದಸ್ಯರಿರ್ತಕ್ಕಂಥ ಇವರೆಲ್ಲರೂ ಸಹ ಅವರು ಅಲ್ಲೇ ಇದ್ಕೊಂಡು ಕೂಡ ಇವ್ರು ಮುಲ್ಬಾಗಲಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೊಂದು ಒಳ್ಳೆ ಹೆಸರು ತಗೊಂಡ್ಬರ್ತಾ ಇದ್ದಾರೆ. ಮತ್ತೆ ನೀವೊಂದು ಈ ಕ್ರೀಡಾ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ಆಟ, ಇದು ಪಾಠ ಎಷ್ಟು ಮುಖ್ಯವೋ ಆಟನೂ ಅಷ್ಟೇ ಮುಖ್ಯ. ಕೆಲವರು ನಮ್ಮ ಮಕ್ಕಳು ಯಾವಾಗಲೂ ಓದ್ತಾನೆ ಇರ್ಬೇಕು, ತಂದೆ ತಾಯಿಗಳು ಯಾವಾಗ ಓದ್ತಾ ಇದ್ರೆ ಮೈಂಡ್ ಗೊತ್ತಲ್ಲ.
ನಾವು ಶಾಲೆಯಿಂದ ಹೋದಾಗ ಒಂದು ಅರ್ಧ ಗಂಟೆನ ಒನ್ ಅವರ್ ಒಂದು ಕ್ರೀಡೆಯಲ್ಲಿ ಭಾಗವಹಿಸ್ಬೇಕು, ಇನ್ನು ಆಟ ಆಡ್ಬೇಕು. ಬರೀ ಹೋಗಿ ಟಿವಿ ಹತ್ರ ಕುತ್ಕೊಂಡ್ಬಿಡೋದಿಲ್ಲ ಅಂದ್ರೆ ಬುಕ್ ಎತ್ಕೊಂಡು ಬರ್ಕೊಂಡ್ಬಿಡೋದಿಲ್ಲ. ಒಂದು ಏನು ಆಟ ಇರ್ತದೆ, ನಮ್ಮ ಸ್ನೇಹಿತರ ಜೊತೆಯಲ್ಲಿ ಆಟ ಆಡಿದ್ರೆ ನಾವು ಮತ್ತೆ ಆ ಆಟದ ಜೊತೆಗೆ ಇಲ್ಲಿ ಬಂದಾಗ ಯಾವುದೋ ಒಂದು ಏನು ಸವಾಗ ಸಾರಿ ಹೇಳಿದ್ರು, ಈ ಒಂದು ಪಾಠ ಪಾಠ ಪ್ರವಚನಗಳನ್ನು ಮಾಡೋಕೆ ಸಮಯ ಸಾಕಾಗ್ತಾ ಇಲ್ಲ, ಅವೇ ಜಾಸ್ತಿ ಇರ್ತವೆ ಅಂತ. ಅದೊಂದು ಟೈಮ್ ಒಂದು ಪೀರಿಯಡ್ ಇರ್ತದೆ. ಆ ಪೀರಿಯಡ್ ಅಲ್ಲಿ ಏನ್ ಈ ಒಂದು ಸಾಮಗ್ರಿಗಳನ್ನು ಕೊಟ್ಟಿದ್ರೆ ಅದನ್ನು ಉಪಯೋಗಿಸ್ಕೊಂಡು ಒಳ್ಳೆ ಒಂದು ಕ್ರೀಡಾ ಮನೋಭಾವವನ್ನು ಬೆಳೆಸ್ಕೋಬೇಕು. ಮುಂದೆ ನೀವು ಸತ್ಪ್ರಜೆಗಳಾಗ್ಬೇಕು, ಒಳ್ಳೆ ವಿದ್ ವಿದ್ಯಾವಂತರಾಗಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿ ಎರಡು ಮಾತುಗಳನ್ನ ಹೇಳ ಹೇಳಲು ಬಯಸ್ತಕ್ಕಂಥ ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಶ್ರೀಯುತ ಸಿ ಸಂಪತ್ ಕುಮಾರ್ ಅವರಿಗೆ ಮತ್ತೆ ಅವರ ತಂಡದ ಎಲ್ಲ ಸದಸ್ಯರಿಗೆ ನಮ್ಮ ಶಾಲೆಯ ವತಿಯಿಂದ ಜೋರ ಚಪ್ಪಾಳೆಯೊಂದಿಗೆ ಅವರಿಗೆ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ತುಂಬ ಹೃದಯದ ಧನ್ಯವಾದಗಳು ಎಲ್ರಿಗೂ, ಮತ್ತೆ ಅಧ್ಯಕ್ಷರಿಗೂ ಮತ್ತೆ ನಿಮ್ಮ ಸದಸ್ಯರಿಗೆ ಎಲ್ರಿಗೂ, ಇಲ್ಲಿ ಬಂದಿರತಕ್ಕಂಥ ಗ್ರಾಮ ಪಂಚಾಯತ್ರಿಗೂ ಎಲ್ರಿಗೂ.
ಬರೋಣ.